Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಡಿನಡ್ಕ. ಕೋಮುವಾದಿ ರಾಜಕಾರಣ ಮಾಡುವ ಹಿಂದುತ್ವವಾದಿಗಳ ಒಂದು ಭಾಷೆ ಇದೆ. ಅದೇನೆಂದ್ರೆ, ನಮ್ಮದೇನಿದ್ರು ಆ್ಯಕ್ಷನ್‌ಗೆ ರಿಯಾಕ್ಷನ್ ಅಂತ. ಅದು ಸಂಘ ಪರಿವಾರದ ಭಾಷೆ ಅಷ್ಟೇ, ಅದು ಅವರ ಒಂದು ಪ್ರೊಪಗಂಡ. ಆದರೆ ಅವರ ಪ್ರಚಾರದ ಭಾಷೆಯನ್ನ ನಮ್ಮ ನಾಡಿನ ವ್ಯವಸ್ಥೆ ಕಾನೂನಿನ ಪರಿಭಾಷೆ ಮಾಡಿಕೊಳ್ಬಾರದು. ಕಾನೂನಿನ ಕ್ರಮಗಳಲ್ಲಿ ಕೇವಲ ಆಕ್ಷನ್ ವಿರುದ್ಧ ಮಾತ್ರ ಕ್ರಮ ಕೈಗೊಳ್ಳಬೇಕು, ರಿಯಾಕ್ಷನ್ ವಿರುದ್ಧ ಕ್ರಮಗಳು ತೆಗೆದುಕೊಳ್ಳಬಾರದು ಎಂಬ ನಿಯಮ ಇಲ್ಲ. ತಪ್ಪು ಎಲ್ಲೇ ಆಗಿದ್ರೂ ಯಾರೇ ಮಾಡಿದ್ರೂ ಅವರ ಮೇಲೆ ಕ್ರಮಗಳು ಆಗಲೇಬೇಕು. ಆ ತಪ್ಪುಗಳನ್ನ ಆಕ್ಷನ್ ರಿಯಾಕ್ಷನ್ ಅಂತ ವಿಂಗಡಿಸಲು ಅವಕಾಶವೇ ಇಲ್ಲ. ಆಕ್ಷನ್‌ಗೆ ರಿಯಾಕ್ಷನ್ ಅನ್ನೋದು ಸಂಘ ಪರಿವಾರದ ಭಾಷೆ ಅಷ್ಟೇ. ಅದು ಯಾವತ್ತೂ ಕಾನೂನಿನ ಪರಿಭಾಷೆಯಾಗಲು ಸಾಧ್ಯ ಇಲ್ಲ. ಅದು ಸಂವಿಧಾನ ಇರೋ ತನಕವೂ ಸಾಧ್ಯ ಇಲ್ಲ. ಆದರೆ ಮದ್ದೂರಿನ ಪೊಲೀಸರು ಸಂಘ ಪರಿವಾರದ ಪ್ರಚಾರಕ್ಕೆ ತಕ್ಕಂತೆ ಕಾನೂನು ಕ್ರಮಗಳನ್ನ ತೆಗೆದುಕೊಂಡಿದ್ದಾರೆ ಅಂತ ಅನಿಸ್ತಾ ಇದೆ. ಇದು ಕಾನೂನಿನ ದೇಶ. ಇಲ್ಲಿ ಎಲ್ರಿಗೂ ಸಮಾನವಾಗಿ ಅನ್ವಯವಾಗುವ ಕಾಮನ್ ಕ್ರಿಮಿನಲ್ ಕೋಡ್ ಇದೆ. ಅದರಲ್ಲಿ ಕಾನೂನು ಎಲ್ಲರಿಗೂ ಒಂದೇ ರೀತಿ ಅನ್ವಯ ಆಗತ್ತೆ. ಹಾಗಾಗಿ ಕಾನೂನು ಕ್ರಮಗಳು ಯಾವುದೇ ತಾರತಮ್ಯವಿಲ್ಲದೆ, ರಾಗದ್ವೇಷವಿಲ್ಲದೆ, ಯಾವುದೇ ಜಾತಿ ಮತ ಪಂಥಗಳ ಭೇದವಿಲ್ಲದೆ ಜಾರಿಯಾಗಬೇಕು. ಕಾನೂನು ಯಾವುದೇ ತಾರತಮ್ಯವಿಲ್ಲದೆ ತನ್ನ ಕ್ರಮಗಳನ್ನ ಕೈಗೊಳ್ಳಬೇಕು. ಯಾರೋ ಹೇಳ್ತಾರೆ ಅಂತ ಅಲ್ಲಿ ಆಕ್ಷನ್ ವಿರುದ್ಧ ಅಷ್ಟೇ ಕ್ರಮಗಳು ತೆಗೆದುಕೊಳ್ಳೋದಲ್ಲ, ರಿಯಾಕ್ಷನ್ ವಿರುದ್ಧವೂ ಕ್ರಮಗಳಾಗಬೇಕು. ಅದು ಯಾರೇ ಆಕ್ಷನ್ ಮಾಡಿದ್ರು ಯಾರೇ ರಿಯಾಕ್ಷನ್ ಮಾಡಿದ್ರು ಕೂಡ ಯಾರು ಕಾನೂನನ್ನ ಕೈಗೆತ್ತಿಕೊಂಡಿದ್ದಾರೋ ಅವರೆಲ್ಲರ ವಿರುದ್ಧವೂ ಕಾನೂನು ಕ್ರಮಗಳನ್ನ ತೆಗೆದುಕೊಳ್ಬೇಕಾಗತ್ತೆ. ಮಸೀದಿ ಮೇಲೆ ದಾಳಿ ಮಾಡೋದು ಕೇವಲ ರಿಯಾಕ್ಷನ್ ಅಲ್ಲ, ಮುಸ್ಲಿಮರನ್ನ ನಿಂದಿಸಿ ಘೋಷಣೆ ಕೂಗುವುದು ಕೇವಲ ರಿಯಾಕ್ಷನ್ ಅಲ್ಲ, ಅದು ಅಪರಾಧ. ಕಾನೂನು ಅದನ್ನ ಅಪರಾಧ ಅಂತ ಗುರುತಿಸಿದೆ. ಬಿ ಎನ್ ಎಸ್ ಕಾಯ್ದೆಯಡಿ ಅವುಗಳ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಳೋಕೆ ಸೆಕ್ಷನ್ಗಳು ಇದೆ. ನಮಗೆ ಹೇಳೋದಕ್ಕೆ ನಾಚಿಕೆ ಮತ್ತು ಬೇಸರ ಆಗುವ ವಿಷಯ ಏನಂದ್ರೆ, ಇಲ್ಲಿ ಕಾನೂನುಗಳು ಕೋಮು ಆಧಾರಿತವಾಗಿ ತಾರತಮ್ಯದಿಂದ ಕೂಡಿದ ಕ್ರಮಗಳನ್ನ ತೆಗೆದುಕೊಳ್ತಾ ಇದೆ. ಅದು ಕೂಡ ಜಾತ್ಯತೀತ ಸರ್ಕಾರ ಅಂತ ಬೋರ್ಡ್ ಹಾಕಿಕೊಂಡಿರುವ Congress ಸರ್ಕಾರದ ಅಡಿಯಲ್ಲಿ. BJP ಅಧಿಕಾರದಲ್ಲಿದ್ರೆ ಬಿಡಿ, ಅವರು ಘೋಷಿತ ಕೋಮುವಾದಿಗಳಲ್ವಾ, ತಾರತಮ್ಯ ಮಾಡುವುದೇ ಅವರ ರಾಜಕೀಯ. ಆದರೆ ತಾನು ಮಹಾನ್ ಜಾತ್ಯತೀತವಾದಿ ಅಂತ ಹೇಳ್ಕೊಳ್ಳುವ, ಅಲ್ಪಸಂಖ್ಯಾತರ ಮಹಾರಕ್ಷಕ ಎಂದು ಸ್ವಯಂ ಘೋಷಿಸಿಕೊಂಡಿರುವ ಸಿದ್ದರಾಮಯ್ಯನವರ ಆಡಳಿತದಲ್ಲಿಯೇ ಕೋಮು ಆಧಾರಿತ ತಾರತಮ್ಯದಿಂದ ಕೂಡಿದ ಕಾನೂನು ಕ್ರಮಗಳು ಜಾರಿಯಲ್ಲಿದೆ ಅನ್ನೋದಕ್ಕೆ ನಮಗೆ ಮತ್ತಷ್ಟು ನಾಚಿಕೆ ಆಗ್ತಿದೆ, ಮತ್ತಷ್ಟು ಬೇಸರನೂ ಆಗ್ತಾ ಇದೆ. ಮದ್ದೂರಿನಲ್ಲಿ ಗಣೇಶ ವಿಸರ್ಜನೆ ವೇಳೆ ನಡೆದ ಗಲಾಟೆ ಬಗ್ಗೆ ನಿಮಗೆಲ್ಲ ಗೊತ್ತೇ ಇದೆ, ಅದರ ಬಗ್ಗೆ ಮತ್ತೆ ಮತ್ತೆ ಹೇಳುವ ಅವಶ್ಯಕತೆ ಇಲ್ಲ. ಆದರೆ ಆ ಗಲಾಟೆಗೆ ಸಂಬಂಧಿಸಿ ಸಿದ್ದರಾಮಯ್ಯ ಸರ್ಕಾರ, ಗೃಹ ಇಲಾಖೆ, ಸ್ಥಳೀಯ ಪೊಲೀಸರು ನಡೆದುಕೊಂಡಿರುವ ರೀತಿ ಇದೆಯಲ್ಲ, ಅದರ ಬಗ್ಗೆ ಮಾತಾಡಲೇಬೇಕಾಗಿದೆ. ಆ ಬಗ್ಗೆ ನಾವು ಮೌನವಾಗಿದ್ರೆ ತಾರತಮ್ಯ ಮತ್ತಷ್ಟು ಹೆಚ್ಚಾಗಬಹುದು. ಈ ಸರ್ವಜನಾಂಗದ ಶಾಂತಿಯ ತೋಟಕ್ಕೆ ಮತ್ತಷ್ಟು ಅಪಾಯಗಳು ಬಂದೆರಗಬಹುದು. ನಾವು ಇನ್ನೂ ಮಾತನಾಡದಿದ್ರೆ ಪಟ್ಟಭದ್ರರು ಮಂಡ್ಯ ಜಿಲ್ಲೆಯನ್ನ ಮತ್ತಷ್ಟು ಹಾಳು ಮಾಡಬಹುದು. ಇಲ್ಲಿ ಹಿಂದೂ ಮುಸ್ಲಿಂ ವಿಭಜನೆ ಆಗ್ತಾನೆ ಹೋಗ್ಬಹುದು. ಕೊನೆಗದು ದುರಂತಗಳಿಗೆ ದಾರಿ ಆಗ್ಬಹುದು. ಹಾಗೇನಾದ್ರೂ ಸಂಭವಿಸಿದರೆ ಖಂಡಿತವಾಗಿಯೂ ಇತಿಹಾಸ ನಮ್ಮನ್ನ ಕ್ಷಮಿಸಲ್ಲ. ಹಾಗಾಗಿ ನಾವು ಅದರ ಬಗ್ಗೆ ಮಾತಾಡಲೇಬೇಕು, ತಪ್ಪುಗಳನ್ನ ಎತ್ತಿ ತೋರಿಸಲೇಬೇಕಾಗಿದೆ, ಕಾನೂನು ಕ್ರಮಗಳ ತಾರತಮ್ಯಗಳನ್ನ ಪ್ರಶ್ನೆ ಮಾಡಲೇಬೇಕಾಗಿದೆ. ಮದ್ದೂರಿನಲ್ಲಿ ಗಣೇಶ ಮೂರ್ತಿ ಮೆರವಣಿಗೆ ಮೇಲೆ ಕಲ್ಲೆಸೆದಿದ್ದಾರೆ ಎಂಬ ಆರೋಪದಲ್ಲಿ ಮುಸ್ಲಿಂ ಸಮುದಾಯದ ಇಪ್ಪತ್ತೆರಡು ಮಂದಿಯನ್ನ ಬಂಧಿಸಿ ಜೈಲಿಗಟ್ಟಿರುವ ಸಿದ್ದರಾಮಯ್ಯ ಸರ್ಕಾರದ ಪೊಲೀಸರು ಅದೇ ಸಂದರ್ಭದಲ್ಲಿ ಮದ್ದೂರಿನ ಮಸೀದಿಗೆ ಕಲ್ಲೆಸೆದು ಮಸೀದಿಗೆ ಹಾನಿ ಮಾಡಿರುವ ದುಷ್ಕರ್ಮಿಗಳನ್ನ ಈವರೆಗೆ ಬಂಧಿಸುವ ಮನಸ್ಸು ಮಾಡಿಲ್ಲ. ಯಾವಾಗ ಮೆರವಣಿಗೆ ಮೇಲೆ ಕಲ್ಲೆಸೆತ ಉಂಟಾಗಿ ಗಲಾಟೆ ಶುರುವಾಗಿತ್ತೋ ಆಗಲೇ ಅಲ್ಲೇ ಪಕ್ಕದಲ್ಲಿದ್ದ ಮಸೀದಿ ಮೇಲೆ ಕಲ್ಲೆಸೆದು ಮಸೀದಿಗೆ ಹಾನಿ ಮಾಡಿದ್ದಾರೆ. ದುಷ್ಕರ್ಮಿಗಳು ಮದ್ದೂರಿನ ರಾಮ್ ರಹೀಂ ನಗರದ ಮಸೀದಿಯ ಗಾಜುಗಳನ್ನ ಕಲ್ಲೆಸೆದು ಡ್ಯಾಮೇಜ್ ಮಾಡಿದ್ದಾರೆ. ಈವರೆಗೆ ಅವರ ಬಂಧನ ಆಗಿಲ್ಲ. ಗಣೇಶ ಮೆರವಣಿಗೆ ಮೇಲೆ ಕಲ್ಲೆಸೆದಿರುವ ಆರೋಪದಲ್ಲಿ ಒಂದು ಧರ್ಮದ ಜನರು ಜೈಲು ಸೇರಿರುವಾಗ ಮಸೀದಿ ಮೇಲೆ ಕಲ್ಲೆಸೆದಿರುವ ಇನ್ನೊಂದು ವರ್ಗದ ಜನರು ಯಾಕೆ ಜೈಲು ಸೇರಿಲ್ಲ? ಈ ಪ್ರಶ್ನೆಗೆ ಸಿದ್ದರಾಮಯ್ಯ ಸರ್ಕಾರ ಉತ್ತರ ಕೊಡಲೇಬೇಕಾಗಿದೆ. ಯಾಕೆ ಈ ತಾರತಮ್ಯ? ನೀವು ಕೂಡ ಸಂಘ ಪರಿವಾರದ ಆಕ್ಷನ್ ರಿಯಾಕ್ಷನ್ ಪ್ರಚಾರಕ್ಕೆ ಬಲಿ ಬಿದ್ದಿದ್ದೀರಾ ಹೇಗೆ? ಒಂದು ಧಾರ್ಮಿಕ ಕೇಂದ್ರದ ಮೇಲೆ ದಾಳಿ ನಡೆಸೋದು ಮಹಾ ಅಪರಾಧ ರೀ. ಅದು ಮಸೀದಿ ಅಂತಲ್ಲ, ಯಾವುದೇ ಧಾರ್ಮಿಕ ಕ್ಷೇತ್ರಗಳ ಮೇಲೆ ದಾಳಿಯಾದರೂ ಮಹಾ ಅಪರಾಧವೇ. ಅದು ದೇವಸ್ಥಾನವಾಗಿರ್ಲಿ, ಚರ್ಚ್ಗಳಿರ್ಲಿ, ಬಸದಿಗಳಿರ್ಲಿ, ಬುದ್ಧ ವಿಹಾರಗಳಿರ್ಲಿ, ಗುರುದ್ವಾರಗಳಿರ್ಲಿ, ಪಾರ್ಸಿಗಳ ಫೈರ್ ಟೆಂಪಲ್ಸ್ ಇರಲಿ, ಆ ಧಾರ್ಮಿಕ ಭವನಗಳ ಮೇಲೆ ಯಾರೇ ದಾಳಿ ಮಾಡಿದ್ರೂ ಆ ದಾಳಿಕೋರರ ಮೇಲೆ ಕಠಿಣ ಕಾನೂನು ಕ್ರಮಗಳನ್ನ ಜರುಗಿಸಲೇಬೇಕು. ಅದಕ್ಕಾಗಿ ಈಗಿನ ಬಿ ಎನ್ ಎಸ್ ಕಾಯ್ದೆಯಲ್ಲಿ ಸೆಕ್ಷನ್ ಟೂ ನೈಂಟಿ ಏಟ್ ಮತ್ತು ಟೂ ನೈಂಟಿ ನೈನ್ ಇದೆ. ಪೂಜಾ ಸ್ಥಳಗಳನ್ನ ಹಾನಿಗೊಳಿಸಿದ್ದಕ್ಕೆ ಮತ್ತು ಧಾರ್ಮಿಕ ಭಾವನೆಗಳ ಕೆರಳಿಸಿದ್ದಕ್ಕೆ ಈ ಸೆಕ್ಷನ್ಗಳನ್ನ ಹಾಕಬೇಕಾಗತ್ತೆ. ಆ ಸೆಕ್ಷನ್ ಅಡಿ ಕೇಸ್ ದಾಖಲಿಸಿ ಕಠಿಣ ಕಾನೂನು ಕ್ರಮಗಳನ್ನ ತೆಗೆದುಕೊಳ್ಬೇಕು. ಈ ಸೆಕ್ಷನ್ ಜಾಮೀನು ರಹಿತ ಆಗಿದೆ, ಅಂದ್ರೆ ಬೇಗ ಜಾಮೀನು ಸಿಗಲ್ಲ, ದಾಳಿಕೋರರು ಜೈಲು ಸೇರ್ಬೇಕಾಗತ್ತೆ. ಆದ್ರೆ ಮದ್ದೂರಿನ ಮಸೀದಿ ಮೇಲೆ ದಾಳಿ ಮಾಡಿದವರಲ್ಲಿ ಒಬ್ಬೇ ಒಬ್ಬ ಜೈಲು ಸೇರಿಲ್ಲ. ಅಲ್ಲಿ ಕಣ್ಣಿಗೆ ಕಾಣುವಂತೆ ತಾರತಮ್ಯ ನಡೆದಿದೆ. ಇನ್ನು ಅದೇ ಮದ್ದೂರಿನಲ್ಲಿ ಮುಸ್ಲಿಂ ಸಮುದಾಯದ ವಿರುದ್ಧ ಎಂತೆಂತಹ ನಿಂದನೆಯ ಮಾತುಗಳು ಕೇಳಿ ಬಂತು ಅಂತ ನೀವೆಲ್ಲ ನೋಡಿರ್ತೀರಿ. ಅಲ್ಲಿ ಮುಸ್ಲಿಮರನ್ನ ನಿಂದಿಸಿದ ಎಂತೆಂತಹ ಘೋಷಣೆಗಳು ಮೊಳಗಿತ್ತು ಅಂತ ನೀವೆಲ್ಲ ಕೇಳಿರ್ತೀರಿ, ನೋಡಿರ್ತೀರಿ.
ಒಬ್ಬಳು ಮಹಿಳೆ ಎಷ್ಟು ಹೀನಾಯವಾಗಿ ಮುಸ್ಲಿಮರನ್ನ ನಿಂದಿಸಿ ಘೋಷಣೆ ಕೂಗಿದಳು ಅಂತ ಇಡೀ ರಾಜ್ಯವೇ ನೋಡಿದೆ. ಅಂತಹವರ ಮೇಲೂ ಯಾವುದೇ ಕ್ರಮಗಳಾಗೋದಿಲ್ಲ. ಅವರ ಮೇಲೆ B N S section three nought two, one ninety six, two ninety nine ಅಡಿ ಕೇಸ್ ದಾಖಲಿಸಬೇಕಾಗಿತ್ತು. ಇದು ಕೂಡ ನಾನ್ ಬೇಲೇಬಲ್ ಸೆಕ್ಷನ್ಗಳು. ಈ ಸೆಕ್ಷನ್ಗಳಡಿ ಆರೋಪಿತರನ್ನ ಬಂಧಿಸಿ ಜೈಲಿಗೆ ಅಟ್ಟಬೇಕಾಗಿತ್ತು. ಆದ್ರೆ ಮದ್ದೂರಿನ ಬೀದಿ ಬೀದಿಗಳಲ್ಲಿ ಮುಸ್ಲಿಮರ ವಿರುದ್ಧ ಅವಾಚ್ಯ ಪದಪ್ರಯೋಗ ಮಾಡಿ ನಿಂದಿಸಿರುವ ಒಬ್ಬೇ ಒಬ್ಬನನ್ನ ಕಾನೂನಿನ ಮೂಲಕ ಕಟ್ಟಿ ಹಾಕಲಿಲ್ಲ. ಇದು ತಾರತಮ್ಯ ಅಲ್ಲದೆ ಮತ್ತೇನು? ಇನ್ನು ನಮಗೆ ತಕರಾರಿರೋದು ಮಂಡ್ಯದ ಉಸ್ತುವಾರಿ ಸಚಿವರ ಬಗ್ಗೆ, ಅವರಾಡುವ ಮಾತುಗಳ ಬಗ್ಗೆ. ಕೋಮು ಕ್ರಿಮಿಗಳ ರಾಜಕೀಯ ಏನೇ ಇರಲಿ, ರಾಜನಾದವನು ಸಮಚಿತ್ತದಿಂದ ಕೆಲಸವನ್ನ ಮಾಡಬೇಕು, ರಾಗದ್ವೇಷವಿಲ್ಲದೆ ಕೋಮುದ್ವೇಷವಿಲ್ಲದೆ ಮಾತಾಡಬೇಕು. ಆದರೆ ಮಂಡ್ಯದ ಉಸ್ತುವಾರಿ ಸಚಿವರಿಗೆ ಆ ಖಬರ್ ಇದ್ದಂತೆ ಕಾಣ್ತಾ ಇಲ್ಲ. ಸಿದ್ದರಾಮಯ್ಯ ಸರ್ಕಾರದ ಕೃಷಿ ಮಂತ್ರಿಯಾಗಿರುವ ಮಂಡ್ಯ ಜಿಲ್ಲೆಯ ಉಸ್ತುವಾರಿ ಸಚಿವರೂ ಆಗಿರುವ ಚೆಲುವರಾಯಸ್ವಾಮಿ ಹೇಳ್ತಾರೆ, ಆ ಗಲಾಟೆ ಪೂರ್ಣ ಪ್ರಮಾಣದಲ್ಲಿ ಮುಸ್ಲಿಮರ ಕಡೆಯಿಂದಲೇ ಆಗಿದೆ ಅಂತ. ಹಾಗಾಗಿ ಹಿಂದೂಗಳನ್ನ ಬಂಧಿಸಿಲ್ಲ, ಅವರ ಮೇಲೆ ಕೇಸ್ ದಾಖಲಿಸಿಲ್ಲ ಅಂತಾನು ಹೇಳಿದ್ದಾರೆ. ಇದು ಸಂಘ ಪರಿವಾರ ಮತ್ತು BJP ಯ ಕೋಮು ರಾಜಕಾರಣದ ಮುಂದೆ ಶರಣಾಗಿರುವ ಚೆಲುವರಾಯಸ್ವಾಮಿಯ ಮಾತುಗಳು. ನಾಚಿಕೆ ಆಗ್ಬೇಕ್ರಿ ಮಂತ್ರಿಗೆ. ಹಿಂದೂ ಮುಸ್ಲಿಂ ಅಂತ ತಾರತಮ್ಯ ಮಾಡೋ ಈ ಚೆಲುವರಾಯಸ್ವಾಮಿ Congress ಸರ್ಕಾರದಲ್ಲಿ ಮಂತ್ರಿಯಾಗಿರಲು ಲಾಯಕ್ಕಿಲ್ಲ. ಈ ಮಂತ್ರಿ ಕೇಶವಕೃಪದಲ್ಲಿ ಕಸಗುಡಿಸಲು ಲಾಯಕ್ಕಿದ್ದಾರೆ. ಹಾಗಾಗಿ ಇವರು ತನ್ನ ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಸಂಘ ಪರಿವಾರವನ್ನ ಸೇರಿಕೊಳ್ಳೋದು ಉತ್ತಮ. ಈ ನಾಚಿಗೆಟ್ಟ ಮಂತ್ರಿ ಆ ಗಲಾಟೆಗೆ ಒಂದು ಸಮುದಾಯವನ್ನೇ ಹೊಣೆ ಮಾಡಿಟ್ಟಿದ್ದಾರೆ. ಆ ಮೂಲಕ ಕೋಮುವಾದಿ ರಾಜಕೀಯ ಶಕ್ತಿಗಳಿಗೆ ಮತ್ತಷ್ಟು ಅಸ್ತ್ರಗಳನ್ನ ಕೊಟ್ಟಿದ್ದಾರೆ. ಈ ಮಿನಿಸ್ಟರ್ ಹತ್ರ ಹಿಂದೂಗಳನ್ನ ಬಂಧಿಸಿ ಅಂತ ಯಾರು ಹೇಳಿದ್ದಾರೆ? ಹಿಂದೂಗಳನ್ನ ಅರೆಸ್ಟ್ ಮಾಡಿ ಅಂತ ಯಾರಾದ್ರೂ ಮನವಿ ಪತ್ರ ಕೊಟ್ಟಿದ್ದಾರಾ ಚೆಲುವರಾಯಸ್ವಾಮಿಗೆ? ನೀವು ಕ್ರಮ ಕೈಗೊಳ್ಳುವುದಾದ್ರೆ ಅಲ್ಲಿ ಗಲಾಟೆ ಮಾಡಿದವರ ಮೇಲೆ ಕ್ರಮ ಕೈಗೊಳ್ಳಿ, ಅದು ಬಿಟ್ಟು ಹಿಂದೂ ಮುಸ್ಲಿಮರ ಮೇಲೆ ಕ್ರಮ ಕೈಗೊಳ್ಳೋದು ಬೇಡ. ನೀವು ದುಷ್ಕರ್ಮಿಗಳ ಮೇಲೆ ಕ್ರಮ ಕೈಗೊಂಡ್ರೆ ಸಾಕು. ಅದು ಮುಸ್ಲಿಂ ಆಗಿರ್ಲಿ, ಹಿಂದೂ ಆಗಿರ್ಲಿ, ಇನ್ಯಾವುದೇ ಧರ್ಮದವನಾಗಿರ್ಲಿ, ಧರ್ಮ ಇಲ್ಲದವನೇ ಆಗಿರ್ಲಿ, ನೀವು ಅಪರಾಧ ಮಾಡಿದವರ ಮೇಲೆ ಕ್ರಮ ಕೈಗೊಳ್ಳಿ. ಅದು ಬಿಟ್ಟು ನಾವು ಮುಸ್ಲಿಮರ ಮೇಲೆ ಮಾತ್ರ ಕ್ರಮ ಕೈಗೊಂಡಿದ್ದೇವೆ, ಹಿಂದೂಗಳ ಮೇಲೆ ಕ್ರಮ ಕೈಗೊಂಡಿಲ್ಲ ಅಂತ ಹೇಳಿದ್ರೆ ಅದಕ್ಕೇನರ್ಥ ರೀ ಮಿಸ್ಟರ್ ಚೆಲುವರಾಯಸ್ವಾಮಿ ಅವರೇ? ನೀವು ಕೂಡ ಕೋಮುವಾದಿಗಳ ಶಾಲೆಯಿಂದಲೇ ಬಂದವರ? ಆ ಕೋಮುವಾದಿ ರಾಜಕೀಯದವರ ಭಾಷೆಯಲ್ಲಿ ಮಾತಾಡೋಕೆ ನಿಮ್ಗೆ ನಾಚಿಕೆ ಆಗಲ್ಲ ರೀ? ನಿಮ್ಮಂಥವರ ಬಗ್ಗೆ ನಿಮ್ಮ ನಾಯಕ Rahul Gandhi ಹೇಳಿರೋದು, Congress ನ ಒಳಗೂ ಆರ್ ಎಸ್ ಎಸ್ನವರಿದ್ದಾರೆ ಅಂತ Rahul Gandhi ಹೇಳಿದ್ರಲ್ಲ, ಅದು ಸತ್ಯ. ನಿಮ್ಮ ಹೇಳಿಕೆಗಳನ್ನ ನೋಡಿದ ಮೇಲೆ Rahul Gandhi ಹೇಳಿದ್ದು ನೂರಕ್ಕೆ ನೂರು ಸತ್ಯ ಅಂತ ಮನದಟ್ಟಾಯಿತು. ಸಂಘ ಪರಿವಾರ ಏನು ಹೇಳುತ್ತೋ, ಗೋಧಿ ಮೀಡಿಯಾಗಳು ಏನು ಹೇಳುತ್ತೋ, ಅವರ ತಾಳಕ್ಕೆ ತಕ್ಕಂತೆ ಈ ಚೆಲುವರಾಯಸ್ವಾಮಿ ಅಂತವರು ಕುಣಿತಾ ಇದ್ದಾರೆ. ಆದ್ರೆ ಮದ್ದೂರಿನ ಸತ್ಯಗಳು ಬೇರೇನೇ ಇದೆ. ಮದ್ದೂರಿಗೆ ಮೊನ್ನೆ ನಾನು ಕೂಡ ಹೋಗಿದ್ದೆ, ಅಲ್ಲಿ ತುಂಬಾ ಜನರನ್ನ ಮಾತಾಡಿಸಿದ್ದೇನೆ.
ಅಲ್ಲಿ ಗಣೇಶ ವಿಸರ್ಜನೆ ಮೇಲೆ ಮೊದಲ ಕಲ್ಲು ಬಿತ್ತಲ್ಲ, ಆ ಕಲ್ಲೆಸೆದಿದ್ದು ಯಾರು ಅಂತ ಯಾರಿಗೂ ಗೊತ್ತಿಲ್ಲ. ಆ ನಂತರದಲ್ಲಿ ಎರಡೂ ಕಡೆಯಿಂದಲೂ ಕಲ್ಲೆಸೆತ ಉಂಟಾಗಿದೆ. ಗಣೇಶ ಮೆರವಣಿಗೆ ಮೇಲೆ ಕಲ್ಲು ಬಿತ್ತು ಅಂತ ಗಲಾಟೆ ಆರಂಭ ಆಗಿದೆ. ಆ ಮೆರವಣಿಗೆಯಲ್ಲಿದ್ದವರು ಪಕ್ಕದ ಮಸೀದಿಯನ್ನ ಗುರಿ ಮಾಡಿದರು. ಮಸೀದಿಯಿಂದಲೇ ಕಲ್ಲು ಬಿತ್ತು ಅಂತ ಆರೋಪಿಸಿ ಅವರು ಮಸೀದಿ ಮೇಲೆ ಕಲ್ಲು ತೂರಾಟ ಮಾಡಿದ್ರು. ಆವಾಗ ಮುಸ್ಲಿಮರ ಕಡೆಯಿಂದಲೂ ಕಲ್ಲು ತೂರಾಟ ಆಗಿದೆ. ಎರಡೂ ಕಡೆಯಿಂದಲೂ ಪರಸ್ಪರ ಕಲ್ಲು ತೂರಾಟ ಜೋರಾಗಿ ನಡೆದಿದೆ. ಸ್ವಲ್ಪ ಹೊತ್ತಲ್ಲೇ ಪೊಲೀಸರು ಪರಿಸ್ಥಿತಿಯನ್ನ ಕಂಟ್ರೋಲ್ ಕೂಡ ಮಾಡಿದ್ದಾರೆ. ಆ ಬಳಿಕ ಪೊಲೀಸರ ಕ್ರಮಗಳು ತಾರತಮ್ಯದಿಂದ ಕೂಡಿತ್ತು. ಅವರು ಮುಸ್ಲಿಮರ ಕಡೆಯವರನ್ನ ಮಾತ್ರ ಬಂಧಿಸಿದ್ದಾರೆ. ಮಸೀದಿ ಮೇಲೆ ಕಲ್ಲೆಸೆದವರನ್ನ ಈವರೆಗೂ ಬಂಧಿಸಿಲ್ಲ. ರಾತ್ರೋರಾತ್ರಿ ಮನೆಗೆ ನುಗ್ಗಿ ಒಂದಷ್ಟು ಮುಸ್ಲಿಂ ಯುವಕರನ್ನ ಎಳ್ಕೊಂಡು ಹೋಗಿದ್ದಾರೆ. ಅದರಲ್ಲಿ ಒಬ್ಬ ಹುಡುಗ ಅಪ್ರಾಪ್ತ ಅಂತ ಆತನ ತಾಯಿ ನಮಗೆ ದಾಖಲೆ ತೋರಿಸಿದ್ದಾರೆ. ಆತನಿಗೆ ಹದಿನೇಳು ವರ್ಷ, ಆತ ಅಮಾಯಕ ಅಂತಾನೂ ತಾಯಿ ಹೇಳ್ತಾ ಇದ್ದಾರೆ. ಒಂದ್ ವೇಳೆ ಆತ ಅಪರಾಧ ಮಾಡಿದ್ರು ಬಾಲಾಪರಾಧ ಕಾಯ್ದೆಯಡಿ ಆತನ ಮೇಲೆ ಕ್ರಮ ಆಗ್ಬೇಕಾಗಿತ್ತು. ಆದ್ರೆ ಪೊಲೀಸರು ಆತನನ್ನ ಮಂಡ್ಯದ ಜೈಲಿಗೆ ತಗೊಂಡು ಹಾಕಿದ್ದಾರೆ. ಇದೆಲ್ಲ ನಿಯಮ ಬಾಹಿರ ಅಲ್ವಾ? ನಮಗೆ ಕಾನೂನು ಕ್ರಮಗಳ ಬಗ್ಗೆ ಯಾವ ವಿರೋಧವೂ ಇಲ್ಲ. ತಪ್ಪಿತಸ್ಥರು ಯಾರೇ ಇದ್ರೂ, ಅವರು ಯಾವುದೇ ಧರ್ಮ, ಜಾತಿ, ಪಂಥಕ್ಕೂ ಸೇರಿದ್ರು ಅವರ ಮೇಲೆ ಕಠಿಣ ಕ್ರಮ ತೆಗೆದುಕೊಳ್ಳಿ. ಹಿಂದೂ ಆದ್ರೂ ಅಷ್ಟೇ, ಮುಸ್ಲಿಂ ಆದ್ರೂ ಅಷ್ಟೇ, ತಪ್ಪಿತಸ್ಥರು ತಪ್ಪಿತಸ್ಥರೇ. ಆದ್ರೆ ತಪ್ಪಿತಸ್ಥರ ಮೇಲೆ ಕ್ರಮ ಕೈಗೊಳ್ಳುವಾಗ ಅದು ಕೋಮು ಆಧಾರಿತ ತಾರತಮ್ಯಗಳಿಂದ ಕೂಡಿರಬಾರದು, ನಿಯಮಗಳಿಗೆ ವಿರುದ್ಧವಾಗಿರಬಾರದು. ಇಲ್ಲಿ ಎಲ್ಲವೂ ತಾರತಮ್ಯದಿಂದ ಕೂಡಿರುವಾಗಲೂ ಈ ನಾಡಿನ ಅಸಹಾಯಕರಿಗೆ, ಅಶಕ್ತರಿಗೆ, ದುರ್ಬಲರಿಗೆ, ದಲಿತ, ದಮನಿತ, ಅಲ್ಪಸಂಖ್ಯಾತರಿಗೆಲ್ಲ ಈಗಲೂ ಭರವಸೆ ಇಟ್ಟಿರೋದು ಇಲ್ಲಿನ ಸಂವಿಧಾನ ಮತ್ತು ಕಾನೂನುಗಳ ಮೇಲೆ. ಅವರ ನಂಬಿಕೆ, ಭರವಸೆ, ವಿಶ್ವಾಸಗಳನ್ನ ಕಳೆದುಕೊಳ್ಳುವಂತೆ ನಮ್ಮ ವ್ಯವಸ್ಥೆ ನಡೆದುಕೊಳ್ಬಾರದು. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.